ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತಿನ ದಿನ ನಾನು ಮರುಳು ಸಿದ್ದೇಶ್ವರನ ತೇರಿಗೆ ಹೋಗಿದ್ದ ಕಾರಣ 4 ದಿನ ವೀಡಿಯೋಸ್ ಅಪ್ಲೋಡ್ ಮಾಡಿರಲಿಲ್ಲ ಅಂತ ಹೇಳಿದ್ನಲ್ವ. ಸೊ ಆ ತೇರಿಗೆ ಹೋದಾಗ ಏನೇನೆಲ್ಲ ಆಯಿತು, ಯಾರ್ಯಾರೆಲ್ಲ ಹೋದ್ವಿ ಅನ್ನೋದನ್ನು ನಾನು ಇವತ್ತು ಡೀಟೇಲಾಗಿ ಶೇರ್ ಮಾಡ್ತಾ ಇದ್ದೀನಿ. ಹಾಗಿದ್ದರೆ ಬನ್ನಿ, ಯಾರ್ಯಾರು ಹೋಗಿದ್ವಿ ಅನ್ನೋದನ್ನು ಕೂಡ ಹೇಳ್ತೀನಿ. ಇಲ್ಲಿ ಪಚ್ಚಿ, ಪೂರ್ಣಿಮಾ, ಕಾವ್ಯ, ಆಮೇಲೆ ತಾರಾ, ಕವಿತಕ್ಕ ಎಲ್ಲರೂ ಬಂದು ಆಲ್ರೆಡಿ ಕೂತಿದ್ರು. ಇವರೆಲ್ಲರೂ ಕೂಡ ನಮ್ಮ ಎದುರುಗಡೆ ಮನೆಯವರು. ಸೊ ಆಮೇಲೆ ಮಕ್ಕಳು ಕೂಡ ಮುಂಚೆನೇ ಬಂದುಬಿಟ್ಟಿದ್ರು. ಚಿನ್ನು, ಅನಿರುದ್ಧ್, ಭಾರ್ಗವ್, ತೇಜಸ್ವಿ, ಆಮೇಲೆ ಅನಿರುದ್ಧ್ ಫ್ರೆಂಡ್ ಪ್ರಥಮ್ ಕೂಡ ಬಂದಿದ್ದ. ಇವರೆಲ್ಲರೂ ಕೂಡ ನಮ್ಮ ಪಾಪಣ್ಣ ಮಾತ್ರ ಇದ್ದರು. ಮತ್ತು ಉಳಿದವರಷ್ಟು ನಮ್ಮ ಎದುರುಗಡೆ ಮನೆಯವರೇ. ಬಾಬಣ್ಣ ಅಂಕಲ್ಲು, ಪ್ರಮೋದು ಎಲ್ಲರೂ ಇದ್ದರು. ಈಗ ಬರ್ತಾ ಇರೋದು ನನ್ನ ಕೋ ಸಿಸ್ಟರ್ ಮಾಧುರಿ ಮತ್ತು ನಮ್ಮ ಆಂಟಿ ಸುಮಾ ಆಂಟಿ. ಲಾಸ್ಟಿಗೆ ಬರ್ತಾ ಇರೋದು ನಮ್ಮ ಮನೆಯವ್ರ ಅಕ್ಕ ಸುಮಾ ಆಂಟಿ. ಸೊ ಎಲ್ಲರೂ ಕೂಡ ಬಂದು ಕೂತಾದ್ಮೇಲೆ ನಮ್ಮ ಮಕ್ಕಳು ಆಲ್ರೆಡಿ ಸ್ನ್ಯಾಕ್ಸ್ ತೊಗೊಂಡು ಕೂತ್ಕೊಂಡ್ಬಿಟ್ಟಿದ್ರು. ಅಂದರೆ ಇನ್ನೇನು ಚಿಪ್ಸು, ಕುರ್ಕುರೆನ ತೊಗೊಂಡಿರ್ತಾರೆ ಅವ್ರು ಯಾವಾಗಲೂ ಕೂಡ ಎಲ್ಲ ಮಕ್ಕಳು. ಸೊ ಇನ್ನೂ ಒಟ್ಟಿಗೆ ಸೇರಿದಾಗ ಅದು ಜಾಸ್ತಿನೇ ಅಂತಲೇ ಹೇಳ್ಬೋದು. ಬೇಡ ಅಂದರೂ ಕೇಳೋದಿಲ್ಲ. ಸೊ ನಿಧಾನಕ್ಕೆ ಟ್ಯಾಕ್ಟ್ರಿ ಹೊರಡ್ತು. ನಮ್ಮತ್ತೆ ಹೇಳಿದರು, ಮಳೆಗಾಲ, ಟ್ಯಾಕ್ಟ್ರಿ ಬೇಡ, ವ್ಯಾನ್ ಅಥವಾ ಕಾರಲ್ಲಿ ಹೋಗ್ರಿ ಅಂತ. ಸೊ ಆದರೂ ಮಕ್ಕಳು ಕೇಳಿಲ್ಲ. ನಮಗಂತೂ ಮುಂಚಿತವಾಗಿಯೇ ಇಲ್ಲ ಟ್ಯಾಕ್ಟ್ರಲ್ಲಿ ಹೋಗೋದು ಅಂತೇಳಿ ಡಿಸೈಡ್ ಮಾಡ್ಕೊಂಡು ಬಂದುಬಿಟ್ಟಿದ್ರು. ಮಕ್ಕಳಿಗೆ ವರ್ಷಕ್ಕೆ ಒಂದೇ ಸರಿ ಅವಕಾಶ ಸಿಗೋದು, ಹಾಗಾಗಿ ಅವ್ರು ಮಿಸ್ ಮಾಡ್ಕೊಳ್ಳೋಕ್ಕೆ ಇಷ್ಟನೇ ಪಡೋದಿಲ್ಲ. ಅವರು ಅಂತಲ್ಲ, ನಮಗೂ ಕೂಡ ಇಷ್ಟ. ಸೊ ನಾವು ಹಾಗೆ ಬಂದ್ವಿ. ಆಲ್ರೆಡಿ ತುಂಬ ಜನ ಸೇರಿತ್ತು. ಫಸ್ಟು ಟೈಮ್ ಅಲ್ಲಿ ಬರುವಾಗ ಸ್ವಲ್ಪ ಏನಾಯಿತು ಅಂದರೆ, ನಾನು ವೀಡಿಯೋ ಅದು ಮಿಸ್ ಆಗಿಬಿಡ್ತು. ಅಲ್ಲಿ ಒಂದು ಕಾರು ಅಪ್ಪಿಗೆ ಬರಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗಿ ಮುಂದೆ ದಾರಿ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಹಾಗಾಗಿ ನಮ್ಮ ಟ್ಯಾಕ್ಟ್ರಲ್ಲಿರೋ ಗಂಡು ಮಕ್ಕಳೆಲ್ಲರೂ ಹೋಗ್ಬಿಟ್ಟು ಅದು ಕಾರನ್ನು ಸೈಡಿಗೆ ನೀಟಾಗಿ, ಅದು ಅಂದರೆ ಡ್ಯಾಶ್ ಬೋರ್ಡ್ ಫುಲ್ ಮುಂದೆದೆಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿತ್ತು. ಆ ರೀತಿಯಾಗಿ ಏನೋ ತೊಂದರೆ ಆಗಿಬಿಟ್ಟಿತ್ತು ಅವ್ರಿಗೆ. ಅದನ್ನೆಲ್ಲ ಮುಗಿಸಿ ಬರೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಮಕ್ಕಳೆಲ್ಲ ಟ್ಯಾಕ್ಟ್ರಿಂದ ಇಳಿತಾ ಇದ್ದರು. ಸೊ ಅವಾಗ ಪೂರಿ, ಇವಳು ಬ್ಲೂ ಸ್ಯಾರಿ, ನನಗೆ ವರ್ಷೆಯಲ್ಲಿ ನಾದಿನಿ ಆಗಬೇಕು, ಯಾವಾಗಲೂ ಕಾಲು ಎಳಿತಾನೇ ಇರ್ತಾಳೆ, ಏನಾದರೂ ತಮಾಷೆ ಮಾಡ್ತಾನೇ ಇರ್ತಾಳೆ. ಎಲ್ಲರನ್ನು ಇಳಿಸಿ ಅವಳು ಕೂಡ <laughs> ಕೆಳಗಿಳಿದ್ಲು. ಏನಾದರೂ ಒಂದು ಕಮೆಂಟ್ ಮಾಡ್ತಿರ್ತಾಳೆ. ಎಲ್ಲರೂ ನಿಧಾನವಾಗಿ ಇಳಿದು ಕೆಳಗಡೆ ಬಂದ್ವಿ. ಸೊ ತುಂಬ ವೆಹಿಕಲ್ಸ್ ನಿಂತಿದ್ವು, ಟ್ಯಾಕ್ಟ್ರು, ವ್ಯಾನ್, ಕಾರು. ಆಮೇಲೆ ಈ ಸರಿ ಸ್ವಲ್ಪ ವ್ಯಾನ್ಗಳಲ್ಲಿ, ಕಾರಲ್ಲೇ ಬಂದಿದ್ರು. ಏನಕ್ಕೆ ಅಂದರೆ ಮಳೆ ಮೋಡ ತುಂಬ ಆಗಿಬಿಟ್ಟಿತ್ತು. ಯೂಶ್ವಲಿ ನಾನು ನೋಡ್ದಂಗೆ ಇಷ್ಟು ವರ್ಷವೂ ಕೂಡ ಟ್ಯಾಕ್ಟ್ರುಗಳಲ್ಲಿ ತುಂಬ ಜನ ಬರ್ತಾರೆ. ಅದು ವರ್ಷಕ್ಕೊಂದೇ ಸರಿ ಅಂತ ಹೇಳಿ ಎಲ್ಲ ಆಲ್ಮೋಸ್ಟ್ ರಿಲೇಷನ್ಸು ಏನೆಲ್ಲ ಬಂದಿರ್ತಾರಲ್ಲ, ಇದು ಮನೆ ದೇವ್ರನವ್ರು ಅಷ್ಟೇ ಅಲ್ಲ, ಸುತ್ತಮುತ್ತಲು ಅಂದರೆ ಅಕ್ಕಪಕ್ಕದ ಊರಿನವರೆಲ್ಲರೂ ಇದನ್ನು ತಮ್ಮ ಊರಿನ ಹಬ್ಬ ಅಂದ್ಕೊಂಡೇ ಆಚರಿಸ್ತಾರೆ. ಯಾವುದಿದು ಅಂದರೆ ಆನ್ಗೋಡಲ್ಲಿ ಇರ್ತಕ್ಕಂಥ ಮರುಳು ಸಿದ್ದೇಶ್ವರನ ತೇರು. ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಅಷ್ಟೇ ಭಯ ಭಕ್ತಿಯಿಂದನೂ ಕೂಡ ಭಕ್ತಾದಿಗಳು ನಡ್ಕೊಳ್ತಾ ಇರ್ತಾರೆ. ಸೊ ಇದನ್ನು ಆನ್ಗೋಡು ಸಿದ್ದಪ್ಪ ಅಂತಲೂ ಕರೀತಾರೆ, ಮರುಳು ಸಿದ್ದೇಶ್ವರನ ತೇರು ಅಂತಲೂ ಕೂಡ ಕರೀತಾರೆ.
ತುಂಬ ಜನ ಆಲ್ಮೋಸ್ಟ್ ಆಲ್ರೆಡಿ ಹೋಗ್ತಾಯಿದ್ರು. ಅದೊಂದು ಸ್ವಲ್ಪ ಬೇಜಾರಾಯಿತು. ಏನಕ್ಕೆಂದರೆ ತೇರು ಸ್ವಲ್ಪ ಮುಂದೆ ಹೋಗ್ಬಿಟ್ಟಿತ್ತು. ಯಾವಾಗಲೂ ನಾವು ಬಂದು ನಿಂತ್ಕೊಂಡ ನಂತರ, ಅಂದರೆ ಮುಂಚಿತವಾಗಿಯೇ ಬರ್ತಾಯಿದ್ವಿ, ಹಾಗಾಗಿ ಸ್ವಲ್ಪ ಮೂವ್ ಆಗಿತ್ತಷ್ಟೆ. ಆಮೇಲೆ ನಾವು ಟ್ಯಾಕ್ಟ್ರಿಂದ ಇಳಿದಾದಮೇಲೆ ಅಲ್ಲಿಗೆ ಎಲ್ಲರೂ ಕೂಡ ಹೋದ್ವಿ. ತೇರು ಏನು ಹರಿತಾ ಇತ್ತಲ್ಲ, ಸೊ ಅಲ್ಲಿಗೆ ಹೋದ್ವಿ. ಜನ ಸ್ವಲ್ಪ ತೇರು ಮುಂದಕ್ಕೆ ಹೋಗ್ತಿದ್ದಂಗೆ ಅಲ್ಲ ಊರ ಕಡೆಗೆ ಪಾಸ್ ಆಗ್ತಾನೆ ಇದ್ದರು. ಅದು ರೀಸನ್ ಬಂದುಬಿಟ್ಟು ಮಳೆ ಮೋಡ ತುಂಬ ಆಗಿತ್ತು, ಅದೂ ಇರ್ಬೋದು. ನಾವು ಬಂದಿದ್ವಲ್ಲ, ಸೊ ಇನ್ನೂ ತೇರು ಹರಿತಾ ಇತ್ತು. ತೇರತ್ರ ಹೋಗಿ ನಮಸ್ಕಾರ ಮಾಡಿಕೊಂಡು ಬರೋಣ ಅಂತ ಹೇಳಿ ಎಲ್ಲರೂ ಕೂಡ ಹೋಗ್ತಾ ಇದ್ವಿ. ಆದರೂ ಮಕ್ಕಳು ತುಂಬ ಇದ್ದಿದ್ದರಿಂದ ಅವ್ರನ್ನ ಮೇಂಟೈನ್ ಮಾಡೋದೇ ಅರ್ಧ ಆಗೋಗ್ಬಿಡ್ತು ರೋಡಲ್ಲಿ. ಯಾಕಂದರೆ ಆ ಕಡೆ ಒಂದಿಬ್ಬರು ಈ ಕಡೆ ಒಂದಿಬ್ಬರು ಹೋಗ್ತಾನೆ ಇದ್ದರು. ಸೊ ಅವ್ರನ್ನ ಜನ ತುಂಬ ಇದ್ದಿತ್ತು, ಅಂದರೆ ಕ್ರೌಡ್ ಭಾಳ ಇತ್ತಲ್ಲ, ಹಾಗಾಗಿ ಎಲ್ಲಿ ಆ ಕಡೆ ಈ ಕಡೆ ಮಿಸ್ ಆಗಿಬಿಡ್ತಾರೋ ಅನ್ನೋ ಭಯಕ್ಕೆ ನಾವು ನೋಡ್ಕೊಳ್ತಾನೆ ಇದ್ವಿ. ಸೊ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದ ನಂತರ ಏನಾಯಿತು, ಮಳೆ ಹನಿ ಸ್ಟಾರ್ಟ್ ಆಯಿತು. ಇದು ಮಕ್ಕಳಿಗೆ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್. ನೋಡ್ತಿರ್ಬೋದು ನೀವು, ಪಾಟನ್ನು ಮೇಲ್ಗಡೆ ಹೊಚ್ಕೊಂಡು ಎಲ್ಲರೂ ಕೂತಿದ್ರು. ಇದು ಒಂದು ಮಕ್ಕಳಿಗೆ ಫಸ್ಟ್ ಟೈಮ್ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದ್ದು. ನಾವೆಲ್ಲ ಚಿಕ್ಕವರಿದ್ದಾಗ ಈ ಥರ ಅನುಭವಗಳು ತುಂಬಾ ಆಗಿದ್ವು. ಆದರೆ ಮಳೆ ಬರುವಾಗ ಟ್ಯಾಕ್ಟ್ರಲ್ಲಿರೋ ಪಾಟನ್ನು ಈ ರೀತಿ ಹೊಚ್ಕೊಂಡು ಕೂತ್ಕೊಳ್ಳೋದು ಅವ್ರಿಗೆ ತುಂಬ ಖುಷಿ ಕೊಡ್ತಾಯಿತ್ತು. ಫಸ್ಟಿಗೆ ಏನಾಯಿತು ಅಂದರೆ, ನಾವೆಲ್ಲ ಸ್ವಲ್ಪ ಜನ ಬಂದುಬಿಟ್ಟಿದ್ವಿ. ತಾರಾ, ಪಚ್ಚಿ ಮತ್ತು ಕೆಲವು ಮಕ್ಕಳು ಅವಳು ಮಳೆ ಸ್ಟಾರ್ಟ್ ಆಗಿದ್ದರಿಂದ ದೇವಸ್ಥಾನ ಹತ್ರ ಹೋಗ್ಬಿಟ್ಟಿದ್ರು. ಸೈಡಿಗೆ ಒಂದು ಬನಶಂಕರಮ್ಮ ದೇವಸ್ಥಾನ ಇದೆ, ಅಲ್ಲಿ ಹೋಗ್ಬಿಟ್ಟಿದ್ರು. ನಾವು ಎಲ್ಲರೂ ಬಂದು ಕೂತಾದ್ಮೇಲೆ ಎಲ್ಲ ಹೋಗಿದ್ದಾರೆ ಅಂತೇಳಿ ಹುಡ್ಕೋಕೆ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಬಂದರು. ಮಳೆ ಸ್ವಲ್ಪ ನಿಂತಾದಮೇಲೆ ಓ ದೇವಸ್ಥಾನ ಹತ್ರ ಇದ್ದಾರೆ ಅಂತ ಹೇಳಿದ್ವಿ. ಆಮೇಲೆ ಇವಳು ಪೂರಿ ಇನ್ನೂ ನನಗೆ ಕಾಲು ಎಳಿತಾನೇ ಇದ್ಲು, ಪ್ರತಿಯೊಂದಕ್ಕೂ ಕಾಮಿಡಿ ಮಾಡ್ತಿರ್ತಾಳೆ. ಇವಳು ಕೃಷಿ, ಕಾವ್ಯನ ಮಗಳು, ಅಂದರೆ ಪೂರ್ಣಿಮಾರ ತಂಗಿ ಇವಳು ಕಾವ್ಯ. ಏನೋ ಮುದ್ದು ಮುದ್ದಾಗಿ ಅವ್ರ ಅಮ್ಮನ ಜೊತೆ ಮಾತಾಡ್ತಾ ಇದ್ಲು ಕೃಷಿ. ನೇಮ್ ಕೂಡ ಚೆನ್ನಾಗಿದೆ ಕೃಷಿ ಅಂತ. ಇವಳು ನನ್ನ ಕೋ ಸಿಸ್ಟರ್ ಮಾಧುರಿ, ಇವರು ನಮ್ಮ ಮನೆಯವ್ರ ಅಕ್ಕ. ಸೊ ಎಲ್ಲರೂ ಮಂಜಮ್ಮ ಇವರು, ಸೊ ಗುಡ್ ಗೈಡರ್ ಅಂತ ಹೇಳ್ಬೋದು. ಪಚ್ಚಿ ಲಾಸ್ಟಿಗೆ ಬಂದು ಸೊ ಹತ್ತುತ್ತಾ ಇದ್ಲು. ನಮ್ಮ ಅತ್ತೆ ಬಂದಿರಲಿಲ್ಲ, ಅವ್ರಿಗೆ ಟ್ಯಾಕ್ಟರ್ ತಕ್ಕ ಸರಿ ಹೋಗಲ್ಲ, ನೆಕ್ಸ್ಟ್ ಬರ್ತೀನಿ ಅಂತೇಳಿ, ವ್ಯಾನ್ ಆಗಿದ್ರೆ ಬರ್ತಿದ್ದೆ ಅಂತೇಳಿ ಪಾಪ ಅವರು ಬಿಟ್ಟರು, ಹತ್ತಕ್ಕೆ ಸರಿ ಹೋಗಲ್ಲ ಅಂತೇಳಿ. ಎಲ್ಲರೂ ಕೂಡ ಕೂತ್ಕೊಂಡು ತಮಾಷೆ ಮಾಡ್ಕೊತ ಊರ ಕಡೆ ಹೊರಟ್ವಿ. ಆಲ್ರೆಡಿ ಸ್ವಲ್ಪ ಕತ್ಲು ಕತ್ಲು ಆಗಿತ್ತು. ಏನಕ್ಕೆ ಇಷ್ಟೊಂದು ನಗ್ತಾಯಿದ್ರು ಅಂದರೆ, ಇವಳು ಪಚ್ಚಿ ಸ್ವಲ್ಪ ಏನಾರು ಒಂದು ಸ್ವಲ್ಪ ಟ್ಯಾಕ್ಟ್ರ್ ಆ ಕಡೆ ಈ ಕಡೆ ಇದಾದ್ರೂ ಎದ್ರುಕೊಂಡು ಕಿವಿ ಮುಚ್ಕೊಂಡ್ಬಿಡ್ತಾಯಿದ್ಲು. ಹಾಗಾಗಿ ಅವಳನ್ನು ನಾನು ಸ್ವಲ್ಪ ಫೋಕಸ್ ಮಾಡಿ ವಿಡಿಯೋ ಮಾಡ್ತಿದ್ದರಿಂದ ಅವಳು ಸ್ವಲ್ಪ ಜಾಸ್ತಿ ಕಾಮಿಡಿ ಮಾಡಿ ನಗ್ತಾಯಿದ್ಲು. ಆಮೇಲೆ ಕತ್ಲಾಗಿದ್ದರಿಂದ ಸ್ವಲ್ಪ ಟಾರ್ಚ್ ಆನ್ ಮಾಡ್ಕೊಂಡು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಎಲ್ಲರೂ ಕಣ್ಣು ಮುಚ್ಕೊಳ್ತಾಯಿದ್ರು ಪಾಪ ಫೋಕಸ್ಗೆ. ಪ್ರತಿ ವರ್ಷವೂ ಕೂಡ ನಾವು ಮತ್ತು ನಮ್ಮ ಎದುರುಗಡೆ ಮನೆಯವರು, ಅಂದರೆ ಅವರಷ್ಟು ಒಂದೇ ಫ್ಯಾಮಿಲಿಯವ್ರ ಥರನೇ ಇದ್ದಾರೆ. ಅಂದರೆ ನಮ್ಮ ಅಜ್ಜ ಅಜ್ಜಿ ಅತ್ತೆ ಮಾವ ಅವರಿಂದನೂ ಕೂಡ ಅವ್ರ ಜೊತೆಗೆ ಎಲ್ಲರೂ ಕೂಡ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಅದೇ ಥರ ಒಡನಾಟದಲ್ಲಿರೋದ್ರಿಂದ ನಾವು ಪ್ರತಿ ವರ್ಷ ಜೊತೆಗೇ ಹೋಗ್ತೀವಿ ಈ ರೀತಿ ಟ್ಯಾಕ್ಟ್ರಲ್ಲಿ. ಇದಾದ ನಂತರ ಇನ್ನೊಂದು ವಿಶೇಷವಾಗಿ ನಾನು ಮತ್ತೊಂದು ವಿಡಿಯೋದಲ್ಲಿ ಹೇಳ್ತೀನಿ, ಜಾತ್ರೆಗೆ ಹೋಗೋ ವಿಶೇಷ. ಇದು ತೇರಾಯಿತು. ಸೊ ನೋಡಿ, ಆಲ್ರೆಡಿ ಕತ್ಲಾಗಿದೆ, ಊರಿಗೆ ಬರೋದ್ರೊಳಗೆ ಕಂಪ್ಲೀಟ್ ಕತ್ಲಾಗಿತ್ತು. ಅದು ಟೈಮ್ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ.
ಅಂದರೆ ಜರ್ನಿ ಮಾಡ್ತಾ ಮಾಡ್ತಾ. ತುಂಬ ದೂರ ಏನಿಲ್ಲ ನಮ್ಮೂರು, ಆದ್ರೂ ಬರೋ ಅಷ್ಟಕ್ಕೆ ಕತ್ತಲಾಗಿತ್ತು. ಸ್ವಲ್ಪ ಇಲ್ಲಿ ರೂಟ್ ಕೂಡ ಚೇಂಜ್ ಮಾಡಿದರು. ಏನಕ್ಕೆ ಅಂದರೆ ಊರ ಹತ್ರ ಸ್ವಲ್ಪ ಏನೋ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದರು. ಹಾಗಾಗಿ ಮೇನ್ ರೂಟನ್ನು ಕ್ಲೋಸ್ ಮಾಡಿ ತೋಟದಗಳಸಿ ಹೋಗೋ ಥರ ಮಾಡಿದರು. ನೋಡಿ, ಫುಲ್ ಕತ್ತಲಾಗಿದೆ. ನಿಯರ್ ಟು ನಮ್ಮ ಕಣದ ಮನೆ ಹತ್ರ ಬಂದ್ವಿ. ಟ್ಯಾಕ್ಟ್ರು ವೆಹಿಕಲ್ಸ್ ಎಲ್ಲ ನಾವು ಕಣದ ಮನೆ ಹತ್ರನೇ ನಿಲ್ಲಿಸೋದು. ಸೊ ಅಲ್ಲಿಗೆ ಬರ್ತಾ ಇದ್ವಿ. ಹಿಂದೆಗಡೆ ನನಗೆ ಪೂರ್ಣಿಮಾ ಹೇಳಿದ್ಲು, ವೆಹಿಕಲ್ಸ್ ಎಷ್ಟೊಂದು ಬರ್ತಾಯಿದೆ ನೋಡು, ತುಂಬ ಚೆನ್ನಾಗಿ ಕಾಣ್ತಾಯಿದೆ, ಸೊ ವೀಡಿಯೋ ಮಾಡ್ಕ ಅಂತ ಹೇಳಿದ್ಲು. ನಾನು ಅಷ್ಟೊತ್ತಿಗೆ ಮಿಸ್ ಆಗಿಬಿಡ್ತು. ಅಲ್ಲಿ ಲೈಟ್ ಫೋಕಸ್ ಕಾಣಿಸ್ತಿದೆಯಲ್ಲ, ಅದು ಲೈನಿಗೆ ಬರ್ತಾ ಇರ್ತಕ್ಕಂಥ ವೆಹಿಕಲ್ಸ್ದು. ನನಗೆ ಅದು ನೀಟಾಗಿ ಕೇಳಿಸ್ಕೊಳ್ಳಿಲ್ಲ, ಸೊ ಪಾಸ್ ಆಗಿಬಿಟ್ಟೆ. ಹಾಗಾಗಿ ನೀಟಾಗಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ಈ ರೀತಿಯಾಗಿ ನಾವು ಹೊರಗಡೆ ಏನಾದರೂ ಫಂಕ್ಷನ್ನು ಅಥವಾ ಏನಕ್ಕೆ ಹೋಗಲಿ, ಮಕ್ಕಳು ತುಂಬ ಎಂಜಾಯ್ ಮಾಡ್ತಾರೆ. ಫೈನಲಿ ನಮ್ಮ ಕಣದ ಮನೆ ಹತ್ರ ಬಂದ್ವಿ. ಸೊ ಇಲ್ಲಿ ನಾವು ಡೈಲಿ ಬರಲ್ಲ, ಊರೊಳಗಿರೋ ಮನೆ ಹತ್ರನೇ ಇರ್ತೀವಿ. ಸೊ ಯಾವಾಗಾದರೂ ಒಂದೊಂದು ಟೈಮ್ ಈ ಕಣದ ಮನೆ ಹತ್ರ ಬರ್ತೀವಿ. ಇಲ್ಲಿ ಟ್ಯಾಕ್ಟ್ರಿ ನಿಲ್ಲಿಸ್ಬೇಕಾಗಿತ್ತಲ್ಲ, ಸೊ ಹಾಗಾಗಿ ಇಲ್ಲೇ ಸ್ಟಾಪ್ ಮಾಡಿದರು. ಮಕ್ಕಳೆಲ್ಲ ಇಳಿದ್ಬಿಟ್ಟು ಕಟ್ಟೆ ಮೇಲೆ ಕೂತರು. ಆಮೇಲೆ ಏನೋ ಆ ಸೈಡಿಗೆ ಮಾತಾಡ್ಕೊತ ಆಟ ಆಡ್ತಾಯಿದ್ರು. ಅವರಿಗೆ <laughs> ವಿಡಿಯೋ ಮಾಡ್ತಿದ್ದಾರಂತ ಗೊತ್ತಾದಮೇಲೆ ಕೆಲವರು ತಮಾಷೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಎಲ್ಲರೂ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ತೇರು ಮುಗಿಸ್ಕೊಂಡು ಬಂದ್ವಿ ಫೈನಲಾಗಿ. ಸೊ ನಾವು ಜಾತ್ರೆಗೆ ಹೋಗಿ ಏನಕ್ಕೆ ಹೋಗ್ತೀವಿ ಪ್ರತಿ ವರ್ಷ, ಈ ತೇರಾದ ನಂತರ ಒನ್ ಡೇ ಬಿಟ್ಟಾದಮೇಲೆ ಜಾತ್ರೆಗೆ ಹೋಗ್ತೀವಿ ನಾವು. ಇದಾದ ನಂತರ ಒಂದಿನ ಬಿಟ್ಟಾದಮೇಲೆ ನಾವು ಜಾತ್ರೆಗೆ ಹೋಗ್ತೀವಿ ಎಲ್ಲರೂ ಕೂಡ. ಈಗ ನಮ್ಮ ಎದುರುಗಡೆ ಮನೆಯವರು, ಮಂಜಮ್ಮನ ಮನೆಯವರು ಅಂತ ಹೇಳಿದ್ವಲ್ಲ, ಸೊ ಅವರು ನಾವು ಜೊತೆಯಾಗಿ ಹೋಗ್ತೀವಿ. ಅದರಿಂದ ಅಲ್ಲಿ ಏನು ವಿಶೇಷ ಅನ್ನೋದನ್ನು ಕೂಡ ನಾನು ತಿಳಿಸ್ತೀನಿ. ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಗೊತ್ತಾದಮೇಲೆ ಪ್ರತಿಯೊಬ್ಬರು ನನಗೆ ಚೆನ್ನಾಗಿ ಸಪೋರ್ಟ್ ಮಾಡಿದರು. ಪೂರಿ ಅಂತೂ ಕಾರ್ ಎಳ್ಕೊತಾನೆ ನೀಟಾಗಿ ನನಗೆ ಪಾಪ ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ಲು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ವಿತಿನ್ ಸೆಕೆಂಡಲ್ಲಿ ಬಂದು ರೀಚ್ ಆಗುತ್ತೆ. Thank you for watching. Take care. Bye.